ನಮ್ಮ ದೇಶ ಮೊದಲ ಮನಿಗಳಿಗೆ ಕದ ಇದ್ರಿಕಿಲ್ಲ. ಬರ್ಬರ್ತ ನಂಬಿಕೆ ವಿಶ್ವಾಸ ಕಡಿಮೆ ಆಗತ್ತಿ, ಕದ ಹಚ್ಚಿದ್ರ. ಮತ್ತು ಒಂದು ಹೆಜ್ಜೆ ಮುಂದೆ ಬಂದ ಇನ್ನೂ ನಂಬಿಕೆ ವಿಶ್ವಾಸ ಕಡಿಮೆ ಆಕತ್ತಿ, ಚಿಲಕ ಕೀಲಿ ಎಲ್ಲ ಬಂದು. ಈಗೇನು ಬಂದವಪ್ಪ ಅಂತಂದ್ರ ಸಿ ಸಿ ಕ್ಯಾಮ್ರಾ ಬಂದವು. ಯಾಕೆ ಸಿ ಸಿ ಕ್ಯಾಮ್ರಾ ಬಂದು ಅಂದ್ರ ಒಬ್ಬರ ಒಳಗ ಒಬ್ಬರೊಳಗ ನಂಬಿಕೆ ವಿಶ್ವಾಸ ಕಡಿಮೆ ಆಗತೈತಿ. ಈ ಯುವಕರೆಲ್ಲ ಇದೇನು ಕಾರ್ಯಕ್ರಮ ಐತಲ್ಲ, ಇದ್ರೊಳಗ ಮನರಂಜನೆ ಇರಬೇಕು, ಒಂದು ತಿಳುವಳಿಕೆ ಬರುವಂಥದ್ದು ಇರಬೇಕು. ಎರಡೂ ಮಿಶ್ರ ಮಾಡಿದಾಗ ನೀವು ದುಡ್ಡು ಖರ್ಚು ಮಾಡಿ ಈ ಕಾರ್ಯಕ್ರಮ ಮಾಡಿದ್ದು ಒಂದು ಸಾರ್ಥಕ ಆಕತಿ. ಬರೀ ಕ್ಯಾಕಿ ಹೊಡೆದು ಮಜಾ ಮಾಡಿ ಹೋದ್ರೆ ನಿಮಗಷ್ಟೇ ನೀವು ಇಲ್ಲಿಲ್ಲ, ಅಲ್ಲೆಲ್ಲ ತಾಯಂದಿರು ಕುಂತಾರ, ಇಲ್ಲಿ ಹಿರಿಯರು ಕುಂತಾರ, ಅವ್ರಿಗೆ ಏನು ಬೇಕು ಅದನ್ನು ಕೊಡ್ಬೇಕಾಕತಿ, ಇಲ್ಲಿ ನಿಮಗೇನು ಬೇಕು ಅದನ್ನು ಕೊಡ್ಬೇಕಾಕತಿ. ನಿಮಗೇನು ಬೇಕು ಅದನ್ನು ಕೊಡಾಕ ವೀರು ಜಮಖಂಡಿ ಅವ್ರು ಅದಾರ, ನಮ್ಮ ತಂಗಿಯರು ಅದಾರ, ಎಲ್ಲ ಮಿಶ್ರ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡೋಣ. ನಿಮ್ಗೆಲ್ಲ ಸಹಕಾರ ನಮಗೆ ಬೇಕು, ಹೌದಲ್ಲ? ನೀವು ಆ ಹುಡುಗಿಯರ್ ಡ್ಯಾನ್ಸ್ ಬಂದಾಗ ಹೂ ಒಗಿರಿ, ನಮಗೂ ಹೂ ಒಗ್ಯಾವ್ರ.
ಹಾ, ಅದ್ಭುತವಾದಂತ ಗೀತೆಯನ್ನು ಹಾಡಿರ್ತಕ್ಕಂತ ರಮೇಶ್ ಕಾಕ ಕುರುಬಗಟ್ಟಿ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಧನ್ಯವಾದಗಳು. ಈಗ ಸವಿತಾ ಹುಬ್ಬಳ್ಳಿ ಅವರಿಂದ ಒಂದು ಗೀತೆಯನ್ನ ಕೇಳಿ ಅವಿ ಮೈಕ್ ತಗೋದನ್ ಕಾಕ ಕೊಡೋದನಲ್ಲಿ.
ಈಗ ಒಂದು ಒಂದು ಡ್ಯಾನ್ಸ್ ಬೇಕಂತ ಎಲ್ಲರೂ ಕೇಳಕತ್ತಾರ. ನನಗೊಂದು ಐವತ್ತು ರೂಪಾಯಿ ಯಾರು ಹಾಕ್ಯಾರಪ್ಪ ಅಂದ್ರೆ ಅಯ್ಯರಿ ನನ್ನ ಬಾಲ್ಯದ ಸ್ನೇಹಿತ ರಾಜು.
ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಗಲ್ಲ ಬಗದ ಕೆಡಬಲೇನ ಸಣ್ಣ ಮೇಡಿಕಾಯಿ. ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡಬಲೇನ ಸಣ್ಣ ಮೇಡಿಕಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಸಿಟ್ಟು ಮಾಡಿ ನಾಗಿ.
ಬ್ಯಾಡ ಗಿಡದಾಗ ಮಂಗ್ಯಾನಂಗ ಹುಡದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ. ಹೇ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹಣ್ಣು ಕಾಯಿ ಸೀಕರಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನು ಮಾಡತಿ?
ಉಪ್ಪಿನಕಾಯಿ ಹೋಳ ಮಾಡತೇನ, ಉಪ್ಪಿನಕಾಯಿ ಹಾಕತೇನ, ವರ್ಷ ಪೂರ ತಿನ್ನೋಣ ಹುಡುಗಿ.
ಕಾಯಿ ನೋಡಿ ಕಲ್ಲ ಬಗದ ಹಲ್ಲ ಮುರ್ಕೊ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾನಂಗ ಹುಡದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ.
ಏ ಹಣ್ಣು ಆಗೋ ತನಕ ಮಾವ ನೀ ಕೈ ಹಾಕ ಬ್ಯಾಡ.
ಹತ್ತು ಮಾಡಿ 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 ಬಿಡಿ ಬಿಡಿ ಸಣ್ಣ. ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಹೌದಾ? ಸ್ವಲ್ಪ ದಿವಸ ಬಿಟ್ಟು ಮಾರು ಹರಿದ ಕೊಡ್ತೇನ, ಆ ತರಗೆಟ್ಟ ಹುಚ್ಚರಂಗ ಮಾಡತೀಯೇನ?
ಬ್ಯಾರೆಯ ಹುಡುಗ ತಿಂದು ಹಾದರ, ಕಾಯಿ ತಿಂದು ಕೊಟ್ಟ ಬಿಟ್ಟು ಓಡಿ ಹಾದರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡತೇನಲ್ಲ, ಚಿಂತೆ ಮಾಡಬೇಡ ಬೆಲ್ಲ ಕುಲ್ಲ.
ಏ ನಾಗಿ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೆನ್ನ ಸಣ್ಣ ಮೇಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸುಬಾಯಿ.
ಈ ಕಾಯಿ ನೋಡಿ ಕಲ್ಲ ಬಗದ ಹಲ್ಲ ಮುರ್ಕೋ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾನಂಗ ಹುಡದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ. ಏ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕ ಬ್ಯಾಡ, ತಿಳಿತೇನ?
ಬರ್ರಿ.